ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಭಾಗ್ಯನ ಹತ್ರ ಆ ಕರ್ಮದಲ್ಲಿ ನನ್ನ ಸೊಸೆಗೆ ಪಾಲು ಬೇಡ, ನನ್ನ ಸೊಸೆ ಆ ನೋವನ್ನು ಅನುಭವಿಸಬಾರ್ದು, ಆ ನೋವನ್ನು ನನ್ನ ಸೊಸೆಗೆ ಕೊಟ್ಟರೆ ನನ್ನ ಮಗನಿಗೆ ಅಮ್ಮನಾಗಿ ನಾನು ಗೆದ್ದುಬಿಡ್ತೀನಿ, ಆದರೆ ಜವಾಬ್ದಾರಿ ಇರೋ ಅತ್ತೆಯಾಗಿ ಸತ್ತೋಗ್ತೀನಿ. ಅಮ್ಮನಾಗಿ ಮಗನ ಸರಿದಾರಿಗೆ ತರೋದ್ರಲ್ಲಿ, ಸರಿದಾರಿಲಿ ನಡೆಸೋದ್ರಲ್ಲಿ ನಾನು ಸೋತೆ, ಆದರೆ ಅತ್ತೆಯಾಗಿ ನಾನು ಆ ತಪ್ಪು ಮಾಡಲ್ಲ. ಇವತ್ತು ಈ ಒತ್ತಾಯ ಸಂಬಂಧ ಮುಗೀತು, ಒತ್ತಾಯ ಸಂಬಂಧದ ಸರಪಳಿ ಕಳಚಿಬಿಡು. ಇಷ್ಟು ದಿನ ಅತ್ತೆ ಸೊಸೆ ಆಗಿದ್ವಿ, ಇವತ್ತಿಗೆ ಆ ಸಂಬಂಧ ಮುಗೀತು, ಇನ್ಮುಂದೆ ನಾನು ನೀನು ಅಮ್ಮ ಮಗಳಾಗಿ ಜೊತೆಯಾಗಿರೋಣ ಅಂತಾರೆ. ಆಗ ಸುನಂದ ಬಂದು ಅವಳ ಜೀವನ ಅಂತೂ ಕಿತ್ಕೊಂಡು ಹೋಯ್ತು, ಇನ್ನು ತಾಳಿ ಒಂದಿದೆ ಅದನ್ನು ಕಿತ್ಬಿಡಿ ಅಂತಾರೆ. ಎಲ್ಲರೂ ಶಾಕ್ನಿಂದ ಅವರನ್ನು ನೋಡ್ತಾರೆ. ಯಾಕೆ ಸುಮ್ಮನೆ ನಿಂತ್ರಿ, ಕಿತ್ ಬಿಸಾಕಿ ಆ ತಾಳಿನ, ನನ್ನ ಮಗಳ ಜೀವನನ ಹಾಗೆ ತಾನೇ ಮಾಡಿದ್ದು ನೀವು, ಈಗ ಆ ತಾಳಿನೂ ತೆಗೆದು ನನ್ನ ಮಗಳ ಮನೆಯಿಂದ ಹೊರಗೆ ತಳ್ಳಿ ಅಂತಾರೆ ಸುನಂದ. ಸುನಂದ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡಿ ನೀವು, ನಾನು ಸಂಬಂಧ ಮುಗೀತು ಅಂತ ಹೇಳಲಿಲ್ಲ, ತಾಳಿ ತೆಗಿ ಅಂತ ಹೇಳಿದೆ, ಇವತ್ತಿಂದ ಅವಳು ನನ್ನ ಸೊಸೆ ಅಲ್ಲ, ನನ್ನ ಮಗಳು ಅಂತಾರೆ ಕುಸುಮ. ನಿಮ್ಮ ಮಗಳು ಆಗಿದ್ದಕ್ಕೆ ಇವತ್ತು ಇವಳ ಜೀವನ ಹಾಳಾಗಿರೋದು, ಅದೇ ನನ್ನ ಮಗಳಾಗಿ ಉಳ್ಕೊಂಡಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ. ನನ್ನ ಮಗಳು ನನ್ನ ಮಗಳು ಅಂತ ಇವಳ ಕೈನಲ್ಲಿ ಏನೇನೆಲ್ಲ ಮಾಡಿಸಬಾರ್ದು ಅದನ್ನೆಲ್ಲ ಮಾಡಿಸಿದ್ದೀರಾ ಅಂತಾರೆ ಸುನಂದ. ಅಮ್ಮ ಏನು ಮಾತಾಡ್ತಿದ್ಯಾ ಅಂತಾಳೆ ಪೂಜಾ. ನೀನು ಬಾಯಿ ಮುಂಚ್ಕೊಂಡು ಸುಮ್ಮನೆ ನಿಂತರೆ ಸರಿ, ಇಲ್ಲ ಅಂದರೆ ಕೈಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ. ಪ್ರತಿ ಸಲನೂ ನಿಮ್ಗಳದ್ದು ಇದೇ ಆಯಿತು. ನೋಡು ಭಾಗ್ಯ, ನನ್ನ ಮಗಳು ಅವಳ ವಿಷಯದಲ್ಲಿ ಯಾರೇ ಬುದ್ಧಿವಾದ ನನಗೆ ಹೇಳೋಕೆ ಬಂದರೂ ಚೆನ್ನಾಗಿರಲ್ಲ ಅದು ಅಂತಾರೆ ಸುನಂದ. ಬುದ್ಧಿ ಹೇಳಲಿಲ್ಲ, ಕಣ್ಮುಂದೆ ಇರೋ ಸತ್ಯನ ಒಪ್ಕೋತಾ ಇರೋದು. ನನ್ನ ಮಗ ನಾಲಾಯಕು, ಅವನ ಹೆಸರಲ್ಲಿರೋ ತಾಳಿನ ಕಳಚೋ ನಿರ್ಧಾರ ಮಾಡಿದಾಳಲ್ಲ ನನ್ನ ಸೊಸೆ, ಅದಕ್ಕೆ ತಾಯಿಯಾಗಿ ಜೊತೆಯಾಗಿ ನಿಲ್ತಾ ಇದ್ದೀನಿ ಅಂತಾರೆ ಕುಸುಮ. ಹೋಹೋ, ಇವಾಗ ನೆನಪಾಯ್ತಾ ಸೊಸೆ ನಿರ್ಧಾರನ ಗೌರವಿಸಬೇಕು ಅಂತ? ಇಷ್ಟು ದಿನ ಅವಳ ಗಂಡ ಅವಳ ಜೊತೆಲಿರಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಲು, ಅವಳ ಪ್ರಯತ್ನಕ್ಕೆ ಗೌರವ ಕೊಟ್ಟು ಮಗ ಸೊಸೆನ ಒಂದು ಮಾಡಬೇಕು ತಾನೆ, ಅದನ್ನು ಬಿಟ್ಟು ಹೋ ಹೋದರೆ ಹೋಗಲಿ, ಹಾಳಾಗಿ ಹೋಗಲಿ ಅಂತ ಪ್ರಯತ್ನನೆಲ್ಲ ಕೈ ಬಿಡ್ತಿದ್ದೀರಾ ಅಂತಾರೆ ಸುನಂದ. ಸುನಂದ, ನಾನು ಎಲ್ಲ ಪ್ರಯತ್ನನೂ ಮಾಡಿದ್ದೀನಿ, ಆದರೆ ಈ ನನ್ನ ನಾಲಾಯಕ್ ಮಗ ಅದು ಯಾವ ಪ್ರಯತ್ನಕ್ಕೂ ಅರ್ಹನಲ್ಲ, ಅದಕ್ಕೆ ಭಾಗ್ಯ ತಗೊಂಡಿರೋ ನಿರ್ಧಾರಕ್ಕೆ ನಾನು ಅವಳ ಜೊತೆ ನಿಲ್ತಾ ಇದ್ದೀನಿ ಅಂತಾರೆ ಕುಸುಮ. ಇದೇ ನೀವು ಮಾಡೋ ತಪ್ಪು. ಇಷ್ಟು ದಿನ ನಿಮ್ಮ ಮಗನ ಜೀವನ ಸರಿ ಮಾಡಬೇಕು ಅನ್ನೋ ಕಾಳಜಿ ಇತ್ತೇ ವಿನಃ ನನ್ನ ಮಗಳ ಜೀವನನ ಸರಿ ಮಾಡಬೇಕು ಅನ್ನೋ ಉದ್ದೇಶನೇ ಇರಲಿಲ್ಲ ನಿಮಗೆ ಅಂತಾರೆ ಸುನಂದ. ಸುನಂದ ಅವರೇ, ಏನು ಅಂತ ಮಾತಾಡ್ತಿದ್ದೀರಾ? ಸೊಸೆ ಅಥವಾ ಮಗ ಅಂತ ಬಂದಾಗ ನಮಗೆ ಯಾವಾಗಲೂ ಸೊಸೆ ಮುಖ್ಯ ಅಂತ ಹೇಳ್ತಾ ಬಂದಿದ್ದೀವಿ ನಾವು ಅಂತಾರೆ ಧರ್ಮರಾಜ್. ಅದನ್ನು ಮುಖಸ್ತುತಿಗೋಸ್ಕರ ಇರಬಾರ್ದು, ಮನಸ್ಸಲ್ಲಿ ಇರಬೇಕು ಅಂತಾರೆ ಸುನಂದ. ಸಾಕು ಮುಚ್ಚ್ರಿ ಬಾಯಿನ, ನಾವು ಯಾವತ್ತೂ ಭಾಗ್ಯನ ಪ್ರೀತಿ ಮಾಡ್ತೀವಿ ಅಂತ ಮುಖಸ್ತುತಿಗೆ ಹೇಳಿಲ್ಲ. ಭಾಗ್ಯ ಯಾವತ್ತೂ ಇದ್ದರೂ ನನ್ನ ಮಗಳೇ, ನನ್ನ ಸ್ವಂತ ಮಗಳಿದ್ದಿದ್ರು ಅಷ್ಟು ಚೆನ್ನಾಗಿ ನನ್ನ ನೋಡ್ಕೋತಿದ್ಲೋ ಇಲ್ವೋ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ನಮ್ಮನ್ನು. ನಾನು ಇವರು ಕೂಡ ಅವಳನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡಿದ್ದೀವಿ ಸುನಂದ ಅಂತಾರೆ ಕುಸುಮ. ಸುಳ್ಳು, ಎಲ್ಲ ಸುಳ್ಳು, ಯಾವ ಪ್ರೀತಿನೂ ಇಲ್ಲ, ಏನೂ ಇಲ್ಲ. ಅಳಿಯಂದ್ರು ಭಾಗ್ಯ ನನಗೆ ಸರಿಯಾದ ಜೋಡಿ ಅಲ್ಲ ಅಂತ ಪದೇ ಪದೇ ಹೇಳೋದನ್ನು ನೀವು ತಪ್ಪು ಅಂತ ಸಾಬೀತು ಮಾಡಬೇಕಾಗಿತ್ತು, ಅದಕ್ಕೆ ಈ ಪ್ರೀತಿ ಕಾಳಜಿ ತೋರಿಸಿದ್ರಿ ಅಂತಾರೆ ಸುನಂದ. ಅಮ್ಮ ಯಾಕೆ ಏನೇನೋ ಮಾತಾಡ್ತಿದ್ಯಾ ಅಂತಾಳೆ ಭಾಗ್ಯ. ಭಾಗ್ಯ, ನೀನು ಸುಮ್ಮ ಸುಮ್ಮನೆ ನಿಂತ್ಕೋ, ನಾಳೆ ನಾನು ಅವತ್ತಿನಿಂದ ನೋಡ್ತಿದ್ದೀನಿ.
ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ ಅಂತ. ಆದರೆ ಸರಿ ಹೋಯ್ತಾ ಹೇಳೆ ಅಂತಾರೆ ಸುನಂದ. ಅಲ್ಲಮ್ಮ, ಇವ್ರು ತನ್ನ ತಾನು ತಿದ್ಕೊಳ್ಳಿಲ್ಲ ಅಂದರೆ ಅತ್ತೆ ಮಾವ ಏನು ಮಾಡೋಕ್ಕಾಗುತ್ತೆ ಅಂತಾಳೆ ಭಾಗ್ಯ. ಸರಿ ಮಾಡಬೇಕಾಗಿತ್ತು ಕಣೆ, ಅದೇ ಅಲ್ವಾ ಅಪ್ಪ ಅಮ್ಮನ ಜವಾಬ್ದಾರಿ. ಮಗ ತಪ್ಪು ಮಾಡ್ತಿದ್ದಾನೆ ಅಂತ ಗೊತ್ತಿದ್ರು ಮನೆಯಿಂದ ಆಚೆ ಹೋಗು, ಶ್ರೇಷ್ಠ ಜೊತೆ ಇರು, ನಿನಗೆ ಬುದ್ಧಿ ಬರುತ್ತೆ ಅಂತ ಇವರೇ ತಾನೇ ಮನೆಯಿಂದ ಆಚೆ ಕಳಿಸಿದ್ದು. ಅದು ಬಿಟ್ಟು ಮಗನಿಗೆ ನಾಲ್ಕು ಬಿಟ್ಟು ಮನೆಯಲ್ಲಿ ಕೂರಿಸಿದಿದ್ರೆ ಸರಿ ಹೋಗ್ತಿತ್ತು ಅಂತಾರೆ ಸುನಂದ. ಅಂದರೆ ನಾನು ಇವರು ನನ್ನ ಮಗನ ಸರಿ ಮಾಡೋಕ್ಕೆ ಯಾವ ಪ್ರಯತ್ನವೂ ಮಾಡೇ ಇಲ್ಲ ಅಂತಾನ ಭಾಗ್ಯ. ತಾಂಡವ್ ಒಂದು ಮಾಡೋಕ್ಕೆ ನಾವು ಎಷ್ಟೆಲ್ಲ ಪ್ರಯತ್ನ ಮಾಡಿದ್ವಿ. ನಾವು ಭಾಗ್ಯನ ಓದಿಸಿದ್ದು, ಕಾರ್ ಕಳಿಸಿದ್ದು, ಕೆಲಸಕ್ಕೆ ಸೇರಿಸಿದ್ದು, ಇದೆಲ್ಲ ಯಾಕೆ ಮಾಡಿದ್ವಿ ಮತ್ತೆ ಅಂತಾರೆ ಕುಸುಮ. ಮಗ ಸೊಸೆ ಹತ್ರ ಆಗೋಕ್ಕೆ ಸೊಸೆಗೆ ಕಾರ್ ಕಲಿಸೋದಕ್ಕಿಂತ ಮಗನಿಗೆ ಸಂಸ್ಕಾರ ಕಲಿಸ್ಬೇಕಾಗಿತ್ತು. ಇಲ್ಲಿಂದ ಆಚೆ ಹೋದ್ಮೇಲೆ ಅಥವಾ ನನ್ನ ಮಗಳು ನಿಮ್ಮ ಮಗನ ಬಿಟ್ಟ ಮೇಲೆ ಎಲ್ಲರೂ ಮಾತಾಡೋದು ನಿಮ್ಮ ಮಗನ ಬಗ್ಗೆ ಅಲ್ಲ, ನನ್ನ ಮಗಳ ಬಗ್ಗೆ, ಗಂಡ ಬಿಟ್ಟೋಳು ಅಂತ ಆಡ್ಕೋತಾರೆ. ಅವಳಿಗೇನು, ಶ್ರೇಷ್ಠ ಜೊತೆ ಮದುವೆಯಾಗಿ ನೆಮ್ಮದಿಯಾಗಿರ್ತಾರೆ. ಅದಕ್ಕೆ ಈ ಮದುವೆ ಆಗೋದು ಬೇಡ ಅಂತಲೇ ನಾನು ಇಲ್ಲಿಗೆ ಬಂದಿರೋದು ಅಂತಾರೆ ಸುನಂದ. ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ನಿಂತ್ಕೋ ನೋಡಮ್ಮ, ನೀನು ಎಷ್ಟೇ ಪ್ರಯತ್ನ ಮಾಡಿದರೂ ಸರಿ ನೀನು ನನ್ನನ್ನು ಇವರನ್ನು ಹತ್ತಿರ ಸೇರಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಮಾಡಬೇಕಾಗಿರೋ ಎಲ್ಲ ಪ್ರಯತ್ನವೂ ಮಾಡಾಯಿತು, ಎಲ್ಲ ಪ್ರಯತ್ನ ವ್ಯರ್ಥನೂ ಆಗೋಯ್ತು. ಇನ್ನು ಪ್ರಯತ್ನ ಮಾಡಿದರೆ ಬಂಡೆಗಲ್ ಮೇಲೆ ನೀರು ಸುರಿದ ಹಾಗಾಗುತ್ತೆ, ದಯವಿಟ್ಟು ಅದನ್ನು ಮಾಡಬೇಡ ಅಂತಾಳೆ ಭಾಗ್ಯ. ನಿನಗೆ ಅವತ್ತೇ ಹೇಳಿದ್ದೀನಿ, ಒಂದು ಸಲ ಗಂಡ ತಾಳಿ ಕಟ್ಟಿದರೆ ಏನೇ ಬಂದರೂ ಹೆಂಡತಿ ಆದವಳು ತಲೆ ತಗ್ಗಿಸಿ ಬದುಕಬೇಕು ಅಂತ. ಎಲ್ಲನೂ ಸರಿದೂಗಿಸ್ಕೊಂಡು ಹೋಗೋದು ಹೆಂಡತಿ ಜವಾಬ್ದಾರಿ ಅಂತ ಹೇಳಿದ್ದೀನಿ ತಾನೇ. ಮೊದಲನೇ ಹೆಂಡತಿ ಬದುಕಿರುವಾಗಲೇ ಗಂಡ ಇನ್ನೊಬ್ಬನಿಗೆ ತಾಳಿ ಕಟ್ತಾಳೆ ಅಂದರೆ ಏನರ್ಥ ಅಂತಾರೆ ಸುನಂದ. ಗಂಡ ಹೆಂಡತಿಗೆ ಆಗ್ಬರಲ್ಲ, ಅದಕ್ಕೆ ಬಿಟ್ಟಿದ್ರು ಅಂತಾರೆ. ಇನ್ನೇನಂತಾರೆ ಅಂತಾರೆ ಭಾಗ್ಯಪ್ಪ. ಅದೇ ಆಗಬಾರ್ದು ಅಂದಿದ್ದು ಅಂತಾರೆ ಸುನಂದ. ಯಾಕೆ ಆಗಬಾರ್ದು? ಮಗಳಿಗೆ ಗಂಡನ ಜೊತೆ ನೆಮ್ಮದಿ ಇಲ್ಲ, ಗಂಡಂಗೆ ಹೆಂಡತಿ ಮೇಲೆ ಸಾಸಿವೆ ಕಾಳಷ್ಟು ಪ್ರೀತಿ ಇಲ್ಲ, ಅವಳು ಎಷ್ಟು ದಿನ ಅಂತ ಅವನ ಜೊತೆ ಬದುಕಬೇಕು ಅಂತಾರೆ ಭಾಗ್ಯ ಅಪ್ಪ. ಬದುಕಲೇಬೇಕು, ಅದೇ ಸಂಪ್ರದಾಯ ಅಂತಾರೆ ಸುನಂದ. ಸಂಪ್ರದಾಯ ಅಂತ ಸೊಸೆ ಕತ್ಕೊಯ್ಯೋ ಹಾಗೆ ಕಾಗಲ್ಲ ಬೀಗ್ರೆ. ಬೀಗರು ಹೇಳಿದ್ದು ಸರಿಯಾಗೇ ಇದೆ. ಈ ನಮ್ಮ ನಾಲಾಯಕ್ ಮಗನಿಂದ ಭಾಗ್ಯ ಇಷ್ಟು ದಿನ ಕಣ್ಣೀರು ಹಾಕಿ ಸಾಕಾಗೋಗಿದೆ. ನೀನು ನಿನ್ನ ಬದುಕಲ್ಲಿ ಬದುಕು ಅಂತ ನಾನು ಅವಳಿಗೆ ಹೇಳ್ತಾನೆ ಬಂದಿದ್ದೆ. ಅವಳು ಇವತ್ತು ಆ ನಿರ್ಧಾರ ತಗೊಂಡಿದ್ದಾಳೆ, ಅದರಿಂದ ನನಗೆ ಖುಷಿಯಾಗಿದೆ ಅಂತಾರೆ ಧರ್ಮರಾಜ್. ಭಾಗ್ಯ, ನೀನೇನೇ ನಿರ್ಧಾರ ತಗೊಂಡ್ರು ನಾನು ಈ ಜೊತೆ ನಿಲ್ತೀನಮ್ಮ. ಈ ಅಪ್ಪನಿಂದ ಏನಾಗಬೇಕು ಅಂತ ಹೇಳು, ನಾನು ಮಾಡ್ತೀನಿ ಅಂತಾರೆ ಭಾಗ್ಯ ಅಪ್ಪ. ಛೀ, ಅಪ್ಪ ಆಗಿ ಈ ರೀತಿ ಮಾತಾಡೋದು ಅಂತೆಲ್ಲ ಸುನಂದ ಗಂಡಂಗೆ ಬೈತಾರೆ. ಮಗಳು ನಿರ್ಧಾರ ಮಾಡಿದ್ದು ಸರಿಯಾಗೇ ಇದೆ ಅಂತೆಲ್ಲ ಭಾಗ್ಯ ಅಪ್ಪ ಹೇಳ್ತಾರೆ. ನೋಡಿ ಸುನಂದ, ಇಷ್ಟು ವರ್ಷ ಭಾಗ್ಯ ಹಾಗಿರಬೇಕು ಹೀಗಿರಬೇಕು ಅಂತ ಹೇಳಿ ಹೇಳಿ ಅವಳಿಗೆ ಅವಳದೇ ಆದ ಆಯ್ಕೆ ಇಲ್ಲದೇ ಇರೋ ಥರ ಮಾಡಿದೆ. ನಾನು ಮಾಡಿದ್ದು ತಪ್ಪು ಅಂತ ನನಗೀಗ ಅರ್ಥ ಆಗ್ತಿದೆ. ಮುಂದೆ ಆದರೂ ಭಾಗ್ಯ ಅವಳಿಗೆ ಹೇಗೆ ಬೇಕೋ ಹಾಗೆ ಬದುಕಲಿ ಸುನಂದ, ನಾವು ಅಡ್ಡಿ ಮಾಡೋದು ಬೇಡ, ಅವಳ ಜೊತೆ ನಾವು ನಿಲ್ಲೋಣ, ಅವಳನ್ನು ಗಟ್ಟಿ ಮಾಡೋಣ ಅಂತಾರೆ ಕುಸುಮ. ತಾಳಿ ತೆಗೆದು ಗಂಡ ಹೆಂಡತಿ ಅನ್ನೋದನ್ನು ಮರೆತು ಬದುಕಬೇಕಾ? ಅಲ್ಲ, ನೀವೆಲ್ಲ ನನ್ನ ಮಗಳನ್ನು ಬೊಂಬೆ ಅಂದ್ಕೊಂಡಿದ್ದೀರಾ?
ಅಂತಾರೆ ಸುನಂದ. ಭಾಗ್ಯನ ಮೇಲೆ ಅವ್ರು ಏನಾದರೂ ಹೇರಿದಾರಾ? ತಾಳಿ ತೆಗಿತೀನಿ ಅಂತ ಭಾಗ್ಯ ತಾನೇ ಹೇಳಿದ್ದು ಅಂತಾರೆ ಭಾಗ್ಯಪ್ಪ. ನೀವು ಒಂದ್ಸಲ ಭಾಗ್ಯನ ಜಾಗದಲ್ಲಿ ನಿಂತ್ಕೊಂಡು ನೋಡಿ ಸುನಂದ ಅವರೇ. ಪೂಜಾ, ನೀನಾಗಿದ್ದರೆ ಏನು ಮಾಡ್ತಿದ್ದೆ ಅಂತಾರೆ ಕುಸುಮ. ಭಾಗ್ಯ ಅಕ್ಕ ತಗೊಂಡಿರೋ ನಿರ್ಧಾರ ಸರಿಯಾಗಿದೆ. ನಾನಾಗಿದ್ದರೆ ಯಾವತ್ತೂ ಈ ಕೆಲಸ ಮಾಡ್ತಿದ್ದೆ ಅಕ್ಕ, ನಾನು ಯಾವತ್ತೂ ನಿನ್ನ ಪರ ಕಣೆ ಅಂತಾಳೆ ಪೂಜಾ. ಸುನಂದ ಅವರೇ, ಇವತ್ತು ಭಾಗ್ಯ ಯಾವ ಪರಿಸ್ಥಿತಿನಲ್ಲಿ ನಿಂತಿದ್ರು ಒಂದು ದಿನ ನಾನು ಅದೇ ಪರಿಸ್ಥಿತಿನಲ್ಲಿ ನಿಂತಿದ್ದೆ. ನಾನು ಸಹಿಸ್ಕೊಂಡು ಹೋಗೋವರೆಗೆ ಎಲ್ಲ ಚೆನ್ನಾಗಿತ್ತು. ಅವರನ್ನು ಬಿಟ್ಟು ಬಂದ ಮೇಲೆ ನನ್ನ ಜೀವನ ಸುಧಾರಿಸಿರೋದು ಅಂತಾಳೆ ಸುಂದ್ರಿ. ಅದೇನೇ ಆದರೂ ನನ್ನ ಮಗಳು ಈ ರೀತಿ ಮಾಡೋಕ್ಕೆ ನಾನು ಒಪ್ಪಲ್ಲ ಅಂತಾರೆ ಸುನಂದ. ಅಮ್ಮ ಸಾಕು ನಿಲ್ಸಮ್ಮ, ನಾನು ಆಗ್ಲಿಂದನೇ ನೋಡ್ತಾನೆ ಇದ್ದೀನಿ, ನಿನಗೆ ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಿದ್ಯಲ್ಲ. ಇಲ್ಲಿ ನೋಡಮ್ಮ, ಈ ತಾಳಿಲಿ ನನಗಿಂತ ಹೆಚ್ಚಾಗಿ ಈ ಶ್ರೇಷ್ಠ ಹೆಸರು ಬರೆದಿದೆ. ತಾಳಿ ಕಟ್ಟಿದ ಮ ದವ್ರ ಮನಸ್ಸಲ್ಲಿ ನನಗಿಂತ ಜಾಸ್ತಿ ಈ ಶ್ರೇಷ್ಠನ ಪಾತ್ರನೇ ಇದೆ. ಇದಕ್ಕೆ ಬೆಲೆ ಅನ್ನೋದೇ ಇದ್ದರೆ ಅದನ್ನು ಕಟ್ಟಿದವರು ಕೊಡಬೇಕು, ಕಟ್ಸ್ಕೊಂಡವಳು ಕೊಡಬೇಕು. ಕಟ್ಸ್ಕೊಂಡಿದ್ದೀನಿ, ಇದಕ್ಕೆ ಬೆಲೆ ಕೊಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಷ್ಟು ವರ್ಷ ಅವ್ರು ಏನೇ ಹೇಳಿದರು ಏನೇ ಮಾಡಿದರು ಸಹಿಸ್ಕೊಂಡಿದ್ದೀನಿ. ಇನ್ನು ಹಾಗೆ ಮಾಡೋಕ್ಕಾಗಲ್ಲಮ್ಮ, ಕಟ್ಟಿದವರು ಇಷ್ಟು ವರ್ಷ ಬೆಲೆ ಕೊಟ್ಟಿಲ್ಲ ಅಂದಮೇಲೆ ಇನ್ನು ಮುಂದೇನೂ ಕೊಡಲ್ಲ ಅಂತಲೇ ಅರ್ಥ ಅಂತಾಳೆ ಭಾಗ್ಯ. ಹೌದು ಸುನಂದ, ಈ ತಾಳಿಗೆ ತುಂಬ ಬೆಲೆ ಇದೆ. ಆದರೆ ಈ ನನ್ನ ನಾಲಾಯಕ್ ಮಗಂಗೆ ಆ ತಾಳಿ ಬೆಲೆನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ. ಭಾಗ್ಯ ಇನ್ನು ಮುಂದೆ ನಿನ್ನ ಮೇಲೆ ಅತ್ತೆ ಅನ್ನೋ ಅಪ್ ಅಧಿಕಾರಕ್ಕಿಂತ ಅಮ್ಮ ಅನ್ನೋ ಅಕ್ಕರೆ ಇರುತ್ತೆ. ಇನ್ನು ಮುಂದೆ ಈ ಕುಸುಮ ನಿನ್ನ ಅತ್ತೆ ಅಲ್ಲ, ಅತ್ತೆ ಆಗಿ ನಾನಾಗಲೇ ಸೋತಾಗಿದೆ ಅಂತಾರೆ ಕುಸುಮ. ಖಂಡಿತ ಇಲ್ಲ, ಅಮ್ಮನಾಗಿ ನೀವು ಗೆದ್ದಿದ್ದೀರಿ. ಈ ಹಿಂದೆನೂ ನೀವು ನನಗೆ ಅಮ್ಮನಾಗಿದ್ರಿ, ಇನ್ನು ಮುಂದೆ ಕೂಡ ಅಮ್ಮನಾಗಿರ್ತೀರ. ಈ ವಿಷಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಸೋಲಲ್ಲ ಅತ್ತೆ ಅಂತಾಳೆ ಭಾಗ್ಯ. ಆಗ ಭಾಗ್ಯಪ್ಪ, ನೋಡು ಸುನಂದ, ನೀನು ಭಾಗ್ಯನ ನಿರ್ಧಾರಕ್ಕೆ ಅಡ್ಡ ಬಂದರೆ ನಿನ್ನ ಗಂಡ ನಿನ್ನ ಜೊತೆ ಇದ್ದಾನೆ ಅನ್ನೋದನ್ನು ಮರಿಬೇಕಾಗುತ್ತೆ ಅಂತಾರೆ ಭಾಗ್ಯಪ್ಪ. ಆಗ ಕುಸುಮ ಭಾಗ್ಯಂಗೆ ಕಣ್ಸನ್ನೆ ಮಾಡ್ತಾರೆ. ಭಾಗ್ಯ ಕರಿಮಣಿನ ಹಿಡ್ಕೊಂಡು ನೋಡ್ತಾ ಹಳೆದನ್ನು ನೆನ್ಪು ಮಾಡ್ಕೋತಾ ತಾಳಿನ ಕುತ್ತಿಗೆಯಿಂದ ತೆಗಿತಾಳೆ. ಎಲ್ಲರೂ ಖುಷಿಯಿಂದ ಭಾಗ್ಯ ಮಾಡಿದ ಸರಿ ಅನ್ನೋ ರೀತಿ ನೋಡ್ತಿರ್ತಾರೆ. ಆದರೆ ತಾಂಡವ್ ಶಾಕ್ನಿಂದ ನೋಡ್ತಾನೆ. ತಾಳಿನ ಕೈಯಲ್ಲಿ ಹಿಡ್ಕೊಂಡು ಭಾಗ್ಯ ಸೀದಾ ದೇವ್ರ ಮುಂದೆ ಹೋಗಿ ಕೈ ಮುಗಿದು, ಅಮ್ಮ, ನಿನ್ನ ಮಗಳು ನಿನ್ನ ಮುಂದೆ ಈ ಥರ ಬಂದು ನಿಲ್ಲೋದು ಸರಿಯಲ್ಲ ಅಂತ ನನಗೆ ಗೊತ್ತು. ಆದರೆ ನನ್ನ ಯಾವ ಪ್ರಯತ್ನನೂ ಫಲಿಸದೆ ಎಲ್ಲ ಕಳ್ಕೊಂಡು ಸೋ ಸೋತು ನಿನ್ನ ಮುಂದೆ ಬಂದಿದ್ದೀನಿ. ಅವತ್ತು ನಮ್ಮ ಅಪ್ಪ ಅಮ್ಮ ನನಗೆ ದಾರಿ ಎರೆಯುವಾಗ ತುಂಬಾ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿದ್ರು. ಆದರೆ ಅದು ಯಾವುದೂ ಈಡೇರಲಿಲ್ಲ. ಇವತ್ತು ನಿನ್ನ ಮುಂದೆ ಹೀಗೆ ಬಂದು ನಿಂತಿದ್ದೀನಿ. ಒಂದು ಮುತ್ತೈದೆಗೆ ತಾಳಿ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ನನಗೆ ಗೊತ್ತು. ಅದೇ ತಾಳಿ ಕುತ್ತಿಗೆಗೆ ಉರುಳಾದರೆ ಅದನ್ನು ಸಹಿಸ್ಕೊಂಡು ತುಂಬ ಕಷ್ಟ ಆಗುತ್ತೆ. ದಿನ ಈ ತಾಳಿಗೆ ಅರಿಶಿನ ಕುಂಕುಮ ಇಡುವಾಗ ನನ್ನ ಗಂಡಂಗೆ ಆಯುಸ್ ವೃದ್ಧಿಯಾಗಲಿ, ಯಾವುದೇ ತೊಂದರೆ ಆಗದೇ ಇರಲಿ ಅಂತ ಬೇಡ್ಕೋತಿದ್ದೆ. ಇವತ್ತು ಕೂಡ ಅದನ್ನೇ ಬೇಡ್ಕೋತಿದ್ದೀನಿ. ಅವ್ರು ಶ್ರೇಷ್ಠನ ಮದುವೆ ಆಗಬೇಕು ಅಂತ ತುಂಬ ಕನ್ಸು ಕಂಡಿದ್ದಾರೆ. ಆ ಕನಸೆಲ್ಲ ನನಸಾಗಲಿ, ಇನ್ನು ಮುಂದೆ ಆದರೂ ಅವ್ರು ಖುಷಿ ಖುಷಿಯಾಗಲಿ ಜೀವನ ಮಾಡೋ ಹಾಗೆ ಥರ ಆಗಲಿ. ಈ ತಾಳಿ ಯಾರ ಹೆಸರಲ್ಲಿದೆಯೋ ಅವರಿಗೆ ಇದನ್ನು ಕೊಡ್ತಾ ಇದ್ದೀನಿ. ನಿನ್ನ ಆಶೀರ್ವಾದ ಇರಲಿ ತಾಯಿ. ನಿನ್ನ ಮಗಳು ಈಗ ಅಂಬೆಗಾಲಿಡ್ತಿದ್ದಾಳೆ, ಜಾರು ಬಿದ್ದರೂ ನನಗೆ ಎಬ್ಬಿಸೋಕೆ ಅಮ್ಮ ಇದ್ದಾಳೆ ಅನ್ನೋ ಧೈರ್ಯದಲ್ಲಿ ಇದ್ದೀನಿ. ಎಬ್ಬಿಸೋದನ್ನು ಮರಿಬೇಡ ಅಮ್ಮ ಅಂತ ಕೈ ಮುಗಿದು ತಾಳಿನ ನೋಡಿ ಅಲ್ಲಿಂದ ತಾಂಡವ್ ಹತ್ರ ಭಾಗ್ಯ ಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.